ರಸ್ತೆ ದಾಟುತ್ತಿದ್ದ ಯುವಕನಿಗೆ ಕ್ಯಾಂಟರ್ ಡಿಕ್ಕಿ. ಡಿಕ್ಕಿಯ ರಭಸಕ್ಕೆ ಯುವಕ ಸ್ಥಳದಲ್ಲಿಯೇ ಸಾವು. ಡಿಕ್ಕಿ ಹೊಡೆದು ಪರಾರಿಯಾದ ಕ್ಯಾಂಟರ್ ಚಾಲಕ. 19 ವರ್ಷದ ಯುವಕ ಆಕಾಶ ಸ್ಥಳದಲ್ಲೇ ಸಾವು. ಡಿಕ್ಕಿ ಹೊಡೆದು ಎಸ್ಕೇಪ್ ಆದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆ. ಆನೇಕಲ್ ತಾಲೂಕಿನ ಮರಸೂರು ಬಳಿ ಘಟನೆ. ಬೆಂಗಳೂರು ಹೊರವಲಯದ ಮರಸೂರು ನಿನ್ನೆ ರಾತ್ರಿ ನಡೆದ ಅಪಘಾತಕ್ಕೆ ಯುವಕ ಬಲಿ. ಗುಲ್ಬರ್ಗಾ ಮೂಲದ ಆಕಾಶ್ ತಂದೆ ನೋಡಲು ಬಂದಿದ್ದ. ಆನೇಕಲ್ ಚಂದಾಪುರ ಮುಖ್ಯ ರಸ್ತೆಯ ಬಾರ್ ಒಂದರಲ್ಲಿ ವಾಚ್ಮನ್ ಆಗಿದ್ದ ತಂದೆ. ತಂದೆ ಮಾತನಾಡಿಸಿಕೊಂಡು ರಸ್ತೆ ದಾಟಲು ಮುಂದಾಗಿದ್ದ ಆಕಾಶ್. ಈ ಸಂದರ್ಭದಲ್ಲಿ ವೇಗವಾಗಿ ಬಂದು ಡಿಕ್ಕಿ ಹೊಡೆದ ಕ್ಯಾಂಟರ್. ಎಸ್ಕೇಪ್ ಆಗಿರುವ ಟ್ರ್ಯಾಕ್ಟರ್ ಚಾಲಕನಿಗೆ ಪೊಲೀಸರ ಹುಡುಕಾಟ. ಸಿಸಿಟಿವಿಗಳನ್ನ ಪರಿಶೀಲನೆ ಮಾಡುತ್ತಿರುವ ಸೂರ್ಯನಗರ ಪೊಲೀಸರು.
ಮಗನೇ, ನಾ ಎಲ್ಲಿ ಹುಡುಕಲಿ ಮಗನೇ?
ಬನ್ನಿ ಅಣ್ಣ ಸೈಡ್ಗೆ.
ಊಟ ಮಾಡ್ಕೊಂಡು ನಾನು ಮನೆಯಲ್ಲಿ ಕೂತಿದ್ದೆ ಸರ್. ಮನೆಯಲ್ಲಿ ಕೂತು ಊಟ ಮಾಡ್ಕೊಂಡು ಅವನು ಜಾಡಿಗೆ ನಾ ಕೂತು ಊಟ ಮಾಡಿದೆ. ಒಂದ್ 5 ನಿಮಿಷದಾಗ ಯಾರ್ದೋ ಫೋನ್ ಬಂತು ಫ್ರೆಂಡ್. ಎಲ್ಲಿಗೋತಪ್ಪ, ಮಳೆ ಬರ್ತಾ ಇದೆ, ಬ್ಯಾಡ ಮಗನೇ ಬಾ, ಸುಮ್ ಮನೇಲಿರು ನೀನು, ಮನೆ ಸ್ಪೀಡಲ್ಲಿ ಗಾಡಿ ಬರ್ತಾವ, ರೋಡಲ್ಲಿ ಹೋಗ್ಬೇಡ ಅಂತಂತಂದ್ರೆ, ಇಲ್ಲಪ್ಪ ನಾ ಜಸ್ಟ್ ಮಿನಿಟ್ದಾಗ ಬರ್ತೀನಿ, ಒಂದ್ 5 ನಿಮಿಷದಾಗ ಬರ್ತೀನಪ್ಪ, ನಾನು ಇಲ್ಲೇ ಹೋಗಿ ಬರ್ತೀನಪ್ಪ ಅಂತ ಹೇಳ್ಕೊಂಡು ಬಂದೆ ಸರ್. ಬಂದ ಮಗ ಈ ತರ ಆಗೋದ ಸರ್.
ಅಣ್ಣ, ಯಾವ ಊರು ನೀವು? ನಿಮ್ದು ಎಲ್ಲಿ? ಏನ್
ನಮ್ಮದು ಗುಲ್ಬರ್ಗ, ಕಲಬುರಗಿ ಜಿಲ್ಲೆ ಸರ್, ಜೇವರ್ಗಿ ತಾಲೂಕ.
ಎಷ್ಟು ವರ್ಷ ಮಗನಿಗೆ? ಏನ್ ಹೆಸರು ಅಣ್ಣ?
ಆಕಾಶ ಅಂತೇಳಿ 18 ಹುಡುಗ, 19 ರನ್ನಿಂಗ್ ಇತ್ತು ಸರ್.
ಹಾ ಹಾ ಏನ್ ಗಾಡಿ ಹೊಡ್ಕೊಂಡು ಹೋಯ್ತಾ?
ಗಾಡಿ ಕ್ಯಾಂಟ್ರ್ ಹೊಡ್ಕೊಂಡು ಹೋಗ್ಯದ ಸರ್. ಕ್ಯಾಂಟ್ರ್ ಹೊಡ್ಕೊಂಡು ಹೋಗಿದ್ದು.
ನಿಮ್ಮ ಹೆಸರು ಏನಣ್ಣ ನಿಮ್ಮ ಹೆಸರು?
ನನ್ನ ಹೆಸರು ಮರ್ಯಪ್ಪ ಅಂತ ಸರ್.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.